ಹಾಯ್ ಎವ್ರಿ ಒನ್, ನೋಡಿ ನಾನಿವತ್ತು ಒಂದು ಜೊತೆ ಡ್ರೆಸ್ನ ಸ್ಟಿಚ್ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ಈ ಡ್ರೆಸ್ ಬಂದು ನಾನು ಸ್ಟಿಚ್ ಮಾಡ್ತಾ ಇರೋದು ನನ್ನ ಮಗಳಿಗೆ. ಏನಕ್ಕೆ ಅಂತಂದರೆ ನಾವಿಬ್ಬರೂ ಒಂದೇ ರೀತಿ ಕಲರ್ ಡ್ರೆಸ್ನ ಹಾಕ್ಕೊಂಡು ಒಂದು ಶೂಟ್ ಮಾಡಿಸ್ಕೋಬೇಕಿತ್ತು. ಸೊ ಆ ಪ್ಲ್ಯಾನ್ಗೋಸ್ಕರ ನಾನು ಇವತ್ತು ಯೆಲ್ಲೋ ಕಲರು, ನಂದು ಯೆಲ್ಲೋ ಕಲರ್ ಸ್ಯಾರಿ ಆಗಿರೋದ್ರಿಂದ ಅವಳಿಗೂ ಯೆಲ್ಲೋ ಕಲರ್ ಫ್ಯಾಬ್ರಿಕ್ನ ನಾನು ತೊಗೊಂಬಂದಿದ್ದೀನಿ ವಿತ್ ಲೈನಿಂಗು. ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ನಾನಿವತ್ತು ಅಂದ್ಕೊಂಡಿರೋದು ಇವಳಿಗೆ ಒಂದು ಬಾಕ್ಸ್ ನೆರಿಗೆನ ಇಟ್ಟು ಒಂದು ಸಿಂಪಲ್ ಸ್ಕರ್ಟ್ ಟೈಪು ಸ್ಟಿಚ್ ಮಾಡೋಣ ವಿತ್ ಬ್ಲೌಸ್ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ಬಾಕ್ಸ್ ನೆರಿಗೆ ಇಟ್ಟು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಇದು ಸ್ಟಿಚ್ ಮಾಡಿದ್ಮೇಲೆ ನಾವು ಕಂಪ್ಲೀಟು ಸ್ಟಿಚ್ ಆಗೋ ತಿನ್ ತನಕ ಮುಂಚೆನೇ ನಾವು ಐರನ್ನ ಮಾಡ್ಕೋಬೇಕು. ಸೊ ಐರನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕಂಪ್ಲೀಟಾಗಿ ಪ್ರೆಸ್ಸಿಂಗ್ ಕೂರುತ್ತೆ, ಮತ್ತು ನೆರಿಗೆ ಕೂಡ ತುಂಬ ನೀಟಾಗಿ ಕಾಣುತ್ತೆ. ನೋಡಿ, ಈ ರೀತಿ ಐರನ್ ಮಾಡ್ಕೋಬೇಕು. ನಮ್ಮನೆ ಇರೋದು ತುಂಬ ಓಲ್ಡ್ ಐರನ್ ಬಾಕ್ಸು, ತುಂಬ ವೇಟ್ ಇರುತ್ತೆ ಮತ್ತು ಐರನ್ ಕೂಡ ತುಂಬ ಚೆನ್ನಾಗಿ ಕೂರುತ್ತೆ. ಹಾಗೆ ನಾನು ಬೆಲ್ಟ್ ಕೂಡ ಸಪ್ರೇಟ್ ಐರನ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಯಾನ್ವಾಸ್ನ ಹಾಕ್ಕೊಂಡು. ಮತ್ತು ಬ್ಲೌಸು ತುಂಬ ಸಿಂಪಲ್ಲಾಗಿ ಈ ರೀತಿ ಬ್ಯಾಕ್ ಒಂದು ನಾಟ್ ಬರೋ ಹಾಗೆ ಮತ್ತು ಮೇಲ್ಗಡೆ ಒಂದು ಹುಕ್ ಹಾಕಿದ್ದೀನಿ. ಮತ್ತು ಆ ಹುಕ್ಕು ಒಳಗಡೆಯಿಂದ ಹುಕ್ ಹಾಕಿದ್ದೀನಿ ಮತ್ತು ಮೇಲ್ಗಡೆ ಒಂದು ಸಿಂಪಲ್ಲಾಗಿ ಒಂದು ಬಟನ್ನು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಒಂದು ಕುಂದನ್ ಸ್ಟೋನ್ನ ಹಾಕ್ತಾಯಿದ್ದೀನಿ. ಆ್ಯಂಡ್ ಫೈನಲ್ ಲುಕ್ ಯಾವ ರೀತಿ ಕಾಣುತ್ತೆ ಅನ್ನೋದು ನೋಡೋಣ ಬನ್ನಿ. ನೋಡಿ, ನನ್ನ ಮಗಳು ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಆ ಡ್ರೆಸ್ಸು. ಅವಳ ಮೆಸರ್ಮೆಂಟ್ ಕರೆಕ್ಟಾಗಿ ನಾನು ಸ್ಟಿಚ್ ಮಾಡಿದ್ದೀನಿ.
ಟೈಟಾನಿಕ್ ಹೀರೋ ನನ್ನ.